ಕೆರೆ ಹಾವು. ಬೀದರ್ನ ಶಿವನಗರದಲ್ಲಿ ಭವಾನಿ ಗುಡಿ ಹತ್ರ ಈ ಕಲ್ಲಿನಲ್ಲಿ ಅರೆ ರಾಮ ಬಾರಲೇ.
ಆ ಕಡೆ ಮಾರಿ ಮಾಡ್ರಿ ಅದಕ್ಕೆ.
ಇದಕ್ಕೆ ಕನ್ನಡದಲ್ಲಿ ಕೆರೆ ಹಾವು ಅಂತೇಳಿ ಕರೀತಾರೆ. ಮೊಬೈಲ್ ಸೀದೆ. ಇದು ಕನ್ನಡದಲ್ಲಿ ಕೆರೆ ಹಾವು ಅಂತೇಳಿ ಕರೀತಾರೆ. ಇಂಗ್ಲೀಷ್ ಒಳಗೆ rat snake ಅಂತೇಳಿ, ಹಿಂದಿ ಒಳಗೆ ಘೋಡ ಪಚಾಡ ಅಂತೇಳಿ, ಮರಾಠಿ ಒಳಗೆ ಧಾಮಿನ್ ಅಂತೇಳಿ ಕರೀತಾರೆ. ಒಟ್ಟಾರೆಯಾಗಿ ಇದ್ರೊಳಗೆ ಒಟ್ಟಾರೆಯಾಗಿ ವಿಷನೇ ಇರಲ್ಲ, ನಾನ್ ವೆನಮಸ್ಸು. ಮತ್ತು ಇನ್ನೊಂದು ಮಾತು ಏನಂತಂದ್ರೆ ಇದಕ್ಕೆ ರೈತನ ಮಿತ್ರ ಅಂತ ಹೇಳೋದಕ್ಕೆ ಕರೀತಾರೆ. ಯಾಕಂತಂದ್ರೆ ದಿನದಲ್ಲಿ 10ರಿಂದ 15 ಇಲಿ ತಿಂದು ರೈತನ ಬೆಳೆ ಏನದ ಉಳಿಸಿಕಂತಹ ಈ ಕೆರೆ ಹಾವನ್ನು ಸುರಕ್ಷಿತವಾಗಿ ಕೆಂಪು ಕಲ್ಲಿನಲ್ಲಿ ಸಂರಕ್ಷಿಸಲಾಗಿದೆ. ಹಂಗೆ ಇರಲ್ಲ.
ಕಾಲಿಂದ ಹಿಡ್ದಿರಿ, ಕಾಲಿಂದ ಹಿಡ್ದಿರಿ.
ಇದ್ರ ಬಗ್ಗೆ ಇನ್ನೊಂದು ತಪ್ಪು ಕಲ್ಪನೆ ಅದ ಜನರಿಗೆ. ಇದ್ರ ಬಾಲಲ್ಲಿಂದ ಹೊಡೆದ್ರು ಈ ಬಾಲದಲ್ಲಿ ಮುಳ್ಳು ಇರ್ತದ, ಹಾನಿ ಆಗ್ತದ ಅಂತ ಹೇಳ್ತಾರೆ. ಇದು ಯಾವುದೇ ರೀತಿಯಾಗಿ ಈ ಬಾಲದಾಗ ಏನೂ ಇರಲ್ಲ. ಬಟ್ ಜನರ ಒಂದು ಮೂಢನಂಬಿಕೆ ಅದ ಅಷ್ಟೇ. ಈ ಹಾವಿನಿಂದ ಯಾರಿಗೂ ತೊಂದರೆ ಇಲ್ಲ. ಬರೀ ಇದು ಮನುಷ್ಯನಿಗೆ ಅಂಜಿ ಓಡಿ ಓಡಿ ಹೋಗೋಂಥ ಹಾವಿದು, ನಾಚಿಕೆ ಸ್ವಭಾವದ ಹಾವಿದು. ಇದು ಕಚ್ಚಂತ ಟೋಟಲ್ ಸ್ವಭಾವನೇ ಇರಲ್ಲ. ಯಾವಾಗ ಇದಕ್ಕೆ ಜಾಸ್ತಿ ಪ್ರೆಷರ್ ಹಾಕ್ತೀವಲ್ಲ, ಜಾಸ್ತಿ ಟಾರ್ಚರ್ ಕೊಟ್ಟಾಗ ಅಂತ ಅವಾಗೇ ಬೈಟ್ ಮಾಡ್ತದೆ. ಸುಮ್ಮನೆ ಯಾವುದೇ ರೀತಿ ಬೈಟ್ ಮಾಡಲ್ಲ.
ಯಾವ್ದಾರೇನ?
ಇನ್ನೊಂದು ಮಾತು, ಯಾವುದೇ ಹಾವಿಗಿರಲಿ ಮನುಷ್ಯನ ಕರ್ತವ್ಯ ಏನಂತಂದ್ರೆ, ನಮ್ಮ ನಿಮ್ಮ ಕರ್ತವ್ಯ ಆದಂಥ ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ಪ್ರಕೃತಿಯನ್ನು ಸಮತೋಲನ ಇಡುವಂತಹ ಹಾವುಗಳನ್ನು ನಮ್ಮ ನಿಮ್ಮ ಕರ್ತವ್ಯ ಆದಂಥ ಸಂರಕ್ಷಿಸಬೇಕು. ದಯವಿಟ್ಟು ಯಾರು ಹಾವುಗಳನ್ನು ಹೊಡಿಬೇಡ್ರಿ. ಇದರಲ್ಲಿ ನಮಗೆ ಸಾಕಷ್ಟು ಉಪಯೋಗ ಅದ, ರೈತನಿಗೂ ಉಪಯೋಗ ಅದ. ಇದಕ್ಕೆ ಯಾವುದೇ ರೀತಿಯಾಗಿ ಹಾನಿ ಮತ್ತು ಹೊಡಿಬಾರ್ದು ಅಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಈ ಹಾವನ್ನು Shiva nagar ನಲ್ಲಿ ಹಿಡಿದಂತಹ ಈ ಹಾವನ್ನು ಸುರಕ್ಷಿತವಾದಂತಹ ಕಮಠಾಣ್ ರಸ್ತೆ ಪಕ್ಕ ಇರುವಂತಹ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡಲಾಗುವುದು.